ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ, ಹೇಳಿ.
ಅಣ್ಣ, ಇದೊಂದು ಟಾಟಾ ಇಂಡಿಕಾ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
16 ಸರ್.
ಓನರ್ ಎಷ್ಟು ಇದ್ದಾರೆ?
ಸರ್?
Ownership?
4 4 sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ ಸರ್. ಈಗ 30ಕ್ಕೆ ಟ್ಯಾಕ್ಸ್ ಒಂದು ಲ್ಯಾಪ್ಸ್ ಇದೆ. ಆಗುತ್ತೆ, ಕಟ್ಕೊಡ್ತೀನಿ ಟ್ಯಾಕ್ಸ್.
ಕಟ್ಕೊಡ್ತೀರಾ?
ಹ್ಞೂ.
ಲೋನ್ ಇಲ್ಲ ತಾನೇ ಗಾಡಿ ಮೇಲೆ ಇದು?
ಏನೂ ಇಲ್ಲ ಅಣ್ಣ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ಗಾಡಿ 1.45 ಆಗೈತೆ ಅಣ್ಣ.
1.45.
ಹ್ಞೂ.
ಟೈರ್ಗಳನ್ನು?
ಅಣ್ಣ, ಟೈರ್ ಇನ್ನೂ 80% ಆಯ್ತಣ್ಣ.
ಟೈರ್ 80% ಇದಾವೆ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಗಾಡಿ ಎಲ್ಲ ನಾವು ಓಲಾ ಊಬರ್ ಡ್ಯೂಟಿ ಮಾಡ್ತಾವನಿ ಅಣ್ಣ. ನಾನು ಹೊಸ ಗಾಡಿ ಬುಕ್ ಮಾಡ್ಬಿಟ್ಟಿದ್ದೀನಿ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಎರಡು ಗಾಡಿ ಮನೆ ಹತ್ರ, ನಾವು ಇರೋದು ಬಾಡಿಗೆ ಮನೆ ಹತ್ರ.
ಹಾಂ ಹಾಂ
ನಿಲ್ಸ್ಕೊಂಡು ನಿಂತ್ಕೊಳಕ್ ಆಗಲ್ಲ.
ಹಾಂ ಹಾಂ
ಅದಕ್ಕೆ ಕೊಟ್ಬಿಡ್ತಾವನಿ ಅಣ್ಣ.
ಓಕೆ ಓಕೆ ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು ಇಂಟೀರಿಯರ್?
ಅಣ್ಣ?
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಅಣ್ಣ, ಸೆಂಟ್ರಲ್ ಲಾಕು, ಪವರ್ ಸ್ಟೇರಿಂಗು, ಫೋರ್ ವಿಂಡೋ ಎಲ್ಲ ಆಯ್ತಣ್ಣ.
ಇಲ್ಲ, ನೀವು ಎಕ್ಸ್ಟ್ರಾ ಏನಾದ್ರು ಹಾಕ್ಸಿದ್ರಾ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಇಲ್ಲ ಇಲ್ಲ, ನಾನು ಏನು ಹಾಕ್ಸಿಲ್ಲ ಅಣ್ಣ.
ನೀವು ಎಕ್ಸ್ಟ್ರಾ ಏನು ಹಾಕ್ಸಿಲ್ಲ?
ಏನು ಹಾಕ್ಸಿಲ್ಲ ಅಣ್ಣ.
ಯಾವುದು V2 LX ಇದು?
ಅಣ್ಣ?
V2 LX Tata Indica?
Tata Indica LX.
LX.
ಹ್ಞೂ.
Okay okay ಗಾಡಿ ಡೆಂಟು ಕ್ರ್ಯಾಚಸ್ ಏನಾರು ಇದೆಯಾ?
ಗಾಡಿ ಗುಡ್ ಕಂಡೀಷನ್. ಅಣ್ಣ?
ಗಾಡೀಲಿ ಡೆಂಟು ಕ್ರ್ಯಾಚಸ್ ಏನಾರು ಇದೆಯಾ ಅಂತ.
ಅಣ್ಣ, ಡೆಂಟು ಸ್ಕ್ರಾಚಸ್ ಯಾವುದು ಇಲ್ಲ ಅಣ್ಣ.
ಆ ಥರ ಏನಿಲ್ಲ?
ಫ್ರಂಟ್ ಗ್ಲಾಸ್ ಮಾತ್ರ ಡ್ಯಾಮೇಜ್ ಇದೆ.
ಹೌದಾ?
ಹ್ಞೂ.
ಏನಾಗಿರೋದು ಅದು?
ಅದು ಕಲ್ಲು ಹೊಡೆದ್ಬಿಟ್ಟು ನಿಲ್ಸಿತ್ತಾವು.
ಹಾಂ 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 ಏನು ಮೈನರ್ ಆಗಿದೆಯಾ, ಜಾಸ್ತಿ ಇದೆಯಾ?
ಅದು ಕ್ರಾಕ್ ಹೊಡೆದ್ಬಿಟ್ಟೈತೆ. ಅದು ಉದ್ದ ಲೆಂತ್ ಹೋಗ್ಬಿಟ್ಟೈತೆ.
ಹೌದಾ?
ಹಾಂ.
ಒಂದು ಲೈನ್ ಹೋಗಿದೆಯಾ?
ಹಾಂ.
ಓಕೆ, ಇನ್ನೇ ಅದು ಬಿಟ್ಟರೆ ಏನಿಲ್ಲ ಗಾಡಿಯಲ್ಲಿ?
ಇನ್ನೇನಿಲ್ಲ ಅಣ್ಣ.
ಎಷ್ಟು?
ಆಮೇಲೆ ಅವು ಫ್ಯೂಚರ್ ಬೇಕು ಅಂದ್ರೆ ನಾವು ರೆಡಿ ಮಾಡಿಸ್ಕೋಬೇಕಣ್ಣ.
ಹಾಂ, ಹೌದಾ?
ಇರೋದಂತೂ ಓಪನ್ ಆಗಿ ಹೇಳ್ತೀವಿ. ಗಾಡಿ ಯಾವುದೇ ಗಾಡಿ, ಸೆಕೆಂಡ್ ಗಾಡಿ ತಗೊಂಡ್ಮೇಲೆ ಯಾವುದೇ ಆದ್ರೂ ಅಷ್ಟೇ.
ಹೌದೌದು, ಇರುತ್ತೆ ಬಿಡಿ, ಅದೆಲ್ಲ ಬಿಡಿ, ಕಾಮನ್ ಸೆಕೆಂಡ್ ಗಾಡಿಯಲ್ಲಿ.
ಹಾಂ ಹಾಂ.
ಇದು ಲೊಕೇಶನ್ ಎಲ್ಲಿಂದ್ರಿ?
ಸರ್, ವಿಜಯನಗರ, ಮೈಸೂರು.
ಮೈಸೂರು ವಿಜಯನಗರನಾ?
ಹಾಂ.
ಹಾಂ ಹಾಂ ವಿಜಯನಗರ ಅಲ್ಲೇನೇ ಇರೋದು?
ಹ್ಞೂ. ಹಾಂ.
ಅಲ್ಲೇ ಲೋಕ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಅಣ್ಣ, ನಾ 90 ಹೇಳ್ತಾವ್ನಿ ಅಣ್ಣ. ಹೆಚ್ಚು ಕಮ್ಮಿ ಬಂದ್ರೆ ಕೊಟ್ಬಿಡ್ತೀನಿ ಅಣ್ಣ.
90,000 ಹೇಳಿದ್ರೆ ನೆಗೋಷಿಯಬಲ್.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಣ್ಣ, ನನಗೆ 75ಕ್ಕೆ ಮಾಡಿಸ್ಬಿಟ್ಟು ನೀವು ಮ್ಯಾಲೆ ಎಷ್ಟು ಕಾರ ಮಡಿಕೊ ಮಾರ್ಕೊಳ್ಳಿ ಅಣ್ಣ.
ಒಂದು 75,000 ಮಾಡ್ಕೊಡಿ ಅಂತೀರಾ?
ಹ್ಞೂ, ಎಷ್ಟು ಕಾರ ಮಡಿಕೊ.
75,000 ಫೈನಲು.
ಹಾಂ, ಅರ್ಜೆಂಟ್ ಇದೆ.
ಹ್ಞೂ, ಹಾಂ ಹಾಂ ಹೌದಾ?
ಅಮೌಂಟ್ ಮಾತ್ರ. ಹಾಂ, ಗಾಡಿ ನೋಡಿ, ಗಾಡಿ ಕಂಡೀಷನ್ ನೋಡ್ಕೊಳ್ಳಿ.
ಹ್ಞೂ
ನೋಡಿ ವ್ಯಾಪಾರ ಕಟ್ಕೊಳ್ಳಿ.
ಹ್ಞೂ ಓಕೆ ಓಕೆ, ಇದು ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತಣ್ಣ, ನೆಗೋಸಿಬಲ್ ಮಾಡ್ಕೊಡ್ತೀನಿ.